SITಗೆ ಒತ್ತಡವನ್ನು ಏರಿದಂಥವರು ಮಹಿಳಾ ಸಂಘಟನೆಗಳು, ಜನಸಕ್ತ ಸಂಘಟನೆಗಳು ಹಾಗೂ ಒಡನಾಡಿ, ಎಲ್ಲಕ್ಕಿಂತ ಮುಖ್ಯವಾಗಿ, ನಮ್ಮೆಲ್ಲರಿಗಿಂತಲೂ ಮುಖ್ಯವಾಗಿ ನಾಗಲಕ್ಷ್ಮಿ ಚೌಧರಿ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳಿದಂಥದ್ದು. ಯಾಕೆ SITಯನ್ನೇ ರಚನೆ ಮಾಡಬೇಕು ಅಂತ ಹೇಳಿದರೆ, ಸಮಗ್ರವಾದಂಥ ವಿಚಾರಗಳು, ಸಮಗ್ರವಾದಂತಹ ತನಿಖೆ ನಡೆದು ಕೊಂದವರು ಯಾರು ಮತ್ತು ಈ 20 ವರ್ಷಗಳಲ್ಲಿ ಅಲ್ಲಿ ಘಟಿಸಲ್ಪಟ್ಟಂಥ ಸಾವುಗಳಿಗೆ ನ್ಯಾಯ ಅನ್ನುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನವೂ ಸಾಗಿತ್ತು. ಅವರು SITಯನ್ನು ಸ್ವಾಗತಿಸಿರಬಹುದು, ತಿಮ್ರೋಡಿಯವರು, ಗಿರೀಶ್ ಮಟ್ಟಣ್ಣವರು, ಟಿ ಜಯಂತು ಹಾಗೂ ವಿಠಲ್ ಗೌಡ್ರು. ಆದರೆ ಪ್ರಬಲವಾದಂತಹ ಹೋರಾಟವನ್ನು SITಗೆ ವಿಶೇಷ ತನಿಖೆಯನ್ನು ಮಾಡಲೇಬೇಕು ಅನ್ನುವಂಥ ಒತ್ತಡವೂ ಕೂಡ, ಅವರು ಹೋರಾಟಗಾರರು, ನೈಜ ಹೋರಾಟಗಾರರ ಅಂಶವನ್ನೇ ಎತ್ತಿಡಿದರು. ಆದರೆ FIR ರದ್ದತಿಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾಗಿ ನಮ್ಮೊಳಗೆಯೂ ಕೂಡ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಆದರೆ ನಮ್ಮಲ್ಲಿ ಪ್ರಬಲವಾದ ಪ್ರಶ್ನೆ, ನಮ್ಮ ಎದೆಯೊಳಗಿರುವ ಪ್ರಬಲವಾದ ಪ್ರಶ್ನೆ, ಕೊಂದವರು ಯಾರು, ಅತ್ಯಾಚಾರ ಮಾಡಿದವರು ಯಾರು, ಯಾಕೆ ಇಷ್ಟೆಲ್ಲ ಅವಘಡಗಳನ್ನು ಮಾಡಬೇಕಾಯಿತು ಅನ್ನುವಂಥ ಅಂಶದ ನ್ಯಾಯದಾನದ ಅಂಶವನ್ನು ಇಟ್ಕೊಂಡೇ ಮಾತಾಡ್ತಿದ್ದೇವೆ. ಹೈಕೋರ್ಟಿನ ನ್ಯಾಯಾಧೀಶರಾದಂಥ ಮೊಹಮ್ಮದ್ ನವಾಜ್ರವರು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಪದೇ ಪದೇ ಆಗಿ ನೀವು ಯಾಕೆ ಕರೀತಿದ್ದೀರಿ, ದಿವಸ ಯಾಕೆ ನೋಟಿಸ್ ಕೊಡ್ತಾ ಇದ್ದೀರಿ ಅಂತ ಹೇಳಿ. ಅದು ಸಮರ್ಪಕವಾಗಿ ಸರಿಯಲ್ವಾ? ಗೌರವಾನ್ವಿತ ನ್ಯಾಯಾಧೀಶರು ಎತ್ತಿರುವ ಪ್ರಶ್ನೆ. ಪದೇ ಪದೇ ಕರೆಯೋದಕ್ಕಿಂತ 150 ಗಂಟೆ ಅವರ ಸಮಯವನ್ನು ವ್ಯರ್ಥ ಮಾಡುವ ನಿಟ್ಟಿನಲ್ಲಿ ನಾವು ಬೇರೆ ರೀತಿಯಾದ ಆಲೋಚನೆಗಳನ್ನೊಟ್ಟಿಗೆ ಮಾತಾಡಬೇಕಾಗತ್ತೆ. ಪ್ರತಿ ಒಂದು ಅಂಶವು ಸಿಕ್ಕಿದಾಗ ಮತ್ತೆ ಅವ್ರನ್ನ ಕರೆದುಕೊಳ್ಳೋದು, ಕುಂಡ್ರಿಸ್ಕೊಳ್ಳೋದು, ಅದ್ರ ಬದಲು ಎಲ್ಲ ಸಮಗ್ರ ತನಿಖೆಯನ್ನು ಮಾಡಿ ನಂತರ ಪ್ರಶ್ನೋತ್ತರ ಅಂಶಗಳನ್ನ ಇಟ್ಕೊಂಡು ಮಾತಾಡೋದು ಚೆನ್ನಾಗಿರ್ತಿತ್ತೇನೋ ಅಂತ ಸಾಮಾನ್ಯನಾಗಿ ನನ್ನ ಅಭಿಪ್ರಾಯ. ಇಲ್ಲಿ ಹೋರಾಟಗಾರರು ಸ್ಪಷ್ಟಪಡಿಸ್ತಾ ಇದ್ದೇನೆ, ನಾನು ಓದ್ಕೊಂಡಿದ್ದೇನೆ, FIR ರದ್ದತಿಗೆ ಹೋಗಿರುವುದು ಸಾಧ್ಯತೆ ಆಗಲ್ಲ, ಇವರು ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಮತ್ತು ನಾವು ಕೊಂದವರು ಯಾರು ಅಂತ ನಿರಂತರವಾಗಿ ಹೇಳ್ತಿದ್ದಾಗ ಅನುಮಾನ ವ್ಯಕ್ತಪಡಿಸಬಹುದೇ ವಿನ SIT ಮೇಲೆ ಸಂಪರ್ಕವಾದಂತಹ ವಿವರಣಾತ್ಮಕವಾದಂತಹ ಪ್ರತಿ ಹಂತದ ವಿಚಾರಗಳನ್ನು ಮುಂದೋಡ್ತಾ ಬರಲಿಕ್ಕೆ ಸಾಧ್ಯ ಇಲ್ಲ ಸರ್. ಯಾಕೆ ಅಂತ ಹೇಳಿದರೆ ನಮಗೆ ಬೇಕಾಗಿರುವಂಥದ್ದು ಎಲ್ಲಿ ಬಯಲಲ್ಲಿ ಬಯಲಾಗಿ ಹೋಗಿದ್ದೇವೆ. ನಮಗೆ ಗೊತ್ತಿಲ್ಲ ಯಾರ ಆತಂಕದ ಹಂತಕನ ಬಲೆಯಲ್ಲಿ ನಾವು ಬೀಳ್ತಿದ್ದೀವಿ ಅಂತ. ಯಾಕೆ ಅಂತ ಹೇಳಿದರೆ ಅಲ್ಲೊಬ್ಬ ಹಂತಕಕೋರ ಇದ್ದಾನೆ, ಆತ ಬಲೆಯನ್ನು ಒಡ್ತಾನೇ ಇರ್ತಾನೆ. ಮತ್ತು ಯಾರು ನಮ್ಮ ಕುತ್ತಿಗೆಗೆ ಹಗ್ಗವನ್ನು ಹಾಕಿ ಎಳಿತಿದ್ದಾರೆ ಅನ್ನುವಂಥದ್ದು ಅಗೋಚರವಾಗಿ ನಿಲ್ತಾ ಇದೆ. ಮುಖಕ್ಕೆ ಮುಖವಾಡವನ್ನು ಧರಿಸಿ ಎಳೆಯುವಂತಹ ಪ್ರಶ್ನೆ ನಮ್ಮ ಮುಂದೆ ಇರುವಂಥದ್ದು. ಆದಾಗ್ಯೂ ಮತ್ತೊಂದು ಪ್ರಶ್ನೆ ನಮ್ಮ ಈ ಹೋರಾಟಗಾರರ ಮೇಲೆ. ಯಾಕೆಂದರೆ ಅವ್ರನ್ನ ನಿರಂತರವಾಗಿ ನ್ಯಾಯಸಮ್ಮತವಾದ ಹೋರಾಟವನ್ನು ಬೆಂಬಲಿಸ್ಕೋತಲೇ ಬಂದಿದ್ದೇವೆ. ಅವರಿಗೆ ಸೌಜನ್ಯಳಿಗೆ ನ್ಯಾಯ ಕೇಳಿದ ಕಾರಣಕ್ಕೋಸ್ಕರ ಒಂದು ರೇಪಾದ ಮಗುವಿಗೆ, ಒಂದು ಅತಂತ್ರಗೊಂಡ ತಾಯಿಗೆ ಹೇಗೆ ನ್ಯಾಯವನ್ನು ಕೇಳ್ತಿದ್ದಾರೆ ಎನ್ನುವ ಕಾರಣಕ್ಕೆ ನಿರಂತರವಾಗಿ ಬೆಂಬಲಿಸ್ತಾ ಬಂದಿದ್ದೇವೆ, ಈಗಲೂ ಬೆಂಬಲಿಸ್ತಿದ್ದೇವೆ. ಆದರೆ ಇವರು FIR ರದ್ದತಿಗೆ ಹೋದದ್ದು ನಮಗೆ ಸತರಾಮ್ ಇಷ್ಟವಿಲ್ಲದೆ ಇರುವಂಥ ಅಂಶ. ಯಾಕೆ ಹೋಗಬೇಕು? ಮತ್ತು ನೀವು ಕಳಂಕಿತರಲ್ಲ ಅಂತ ಅಂದ ಮೇಲೆ ನಾವು ತನಿಖೆಗೆ ಸಿದ್ಧ, ಪ್ರತಿ ಕ್ಷಣಕ್ಕೂ ತನಿಖೆಗೆ ಸಿದ್ಧ. ಇದೆಲ್ಲ ಏನು ಪುಷ್ಟಿ ಕೊಟ್ಟುಬಿಡುತ್ತೆ ಅಂತ ಹೇಳಿದರೆ, ನೀವು ರದ್ದತಿಗೆ ಹೋಗುವಂಥದ್ದು ಏನೇನೋ ಪುಷ್ಟಿ ಕೊಟ್ಟುಬಿಡುತ್ತೆ. ನಮ್ಮ ಹೋರಾಟವೇ ಮೇಲೆ ಚಂದ್ರನ ಮೇಲೆ ಸಣ್ಣ ಕಲೆ ಬಿದ್ದಾಗ ಆಗೋಗುತ್ತೆ, ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವ ಆ ರೀತಿ. ಅದರಿಂದ ಮತ್ತೊಂದು 150 ಗಂಟೆ ತಗೊಳ್ಳಿ, ಕಷ್ಟ ನಿಮ್ಮನ್ನು ಸಿಲುಕಿಸುವಂಥದ್ದು. ನೀವೆಲ್ಲ ಬುದ್ಧಿವಂತರು, ತಿಳುವಳಿಕಸ್ಥರು, ವಿಚಾರವಂತರು, ವಿವೇಕವಂತರು. ನಿಮ್ಮನ್ನು ಸಿಲುಕಿಸ್ಲಿಕ್ಕಾಗಲ್ಲ. ಸಿಲುಕಿಸಿದರೆ ನೀವು ಬಿಡ್ತೀರಾ ಅನ್ನೋದು SITಗೂ ಗೊತ್ತು, ಬೇರೆಯವರಿಗೂ ಗೊತ್ತು. ಆದರೆ ನೀವು ರದ್ದತಿಗೆ ಹೋದದ್ದು ನಮಗೆಲ್ಲೋ ಒಂದು ತೀರಾ ತೀರಾ ಬೇಸರದ ವಿಷಯ. ಮತ್ತು ಈ ರದ್ದತಿಯನ್ನು ನಾವು ಒಪ್ಪಲಾರೆವು. ಯಾಕೆ ಅಂತ ಹೇಳಿದರೆ ತನಿಖೆಯಲ್ಲಿ ಏನಾದರೂ ಮಾಡಲಿ, ನೀವು ಒಂದು ಮಗುವಿನ ನ್ಯಾಯಕ್ಕೋಸ್ಕರ ಜೈಲಲ್ಲಾದರೂ ಕೂತ್ಕೊಂಡಿದ್ರು, ನಾವಿಲ್ಲಿ ಧ್ವನಿ ಹೊರಡಿಸಿದ್ದೇವೆ. ನಿಮಗೆ ನೋಟಿಸ್ ಕೊಟ್ಟಾಗಲೂ ಧ್ವನಿ ಹೊರಡಿಸಿದ್ದೇವೆ, ಮತ್ತೊಂದು ಕೂಡ ಹೊರಡಿಸಿದ್ದೇವೆ. ಆದರೆ ಅದರ ಪರಿಪೂರ್ಣವಾದಂಥ ಧ್ವನಿಸುವಂಥ ಪ್ರಕ್ರಿಯೆಯಲ್ಲಿ ಅದರ ರದ್ದತಿಗೆ ಹೋಗಿರುವುದು ಅದು ಯಾವುದೋ ಕಾರಣಕ್ಕೆ ಅಕ್ಷಮ್ಯವೇ. ಅದು ಸಮರ್ಪವಾದ ನಡೆಯಲ್ಲ, ತಪ್ಪು ಗ್ರಹಿಕೆಯಿಂದ ಆದ ಪ್ರಕ್ರಿಯೆ. ನ್ಯಾಯದ ನಡೆ ಎನ್ನುವಂಥದ್ದು ಭಾರಿ ಎಚ್ಚರಿಕೆಯ ನಡೆ, ಹಲಗಿನ ನಡೆ. ನಿಮ್ಮ ಹಿಂದೆ ಭಾಳಷ್ಟು ಸಹಸ್ರ ಸಹಸ್ರ ಜನ ನಿಂತಿದ್ದೇವೆ ಅನ್ನೋದು ಯಾವ ಕಾರಣಕ್ಕೆ ಅಂದರೆ, ಕೊಂದವರು ಯಾರು ಎಂಬ ಪ್ರಶ್ನೆಯನ್ನು ಇಟ್ಕೊಂಡು ಆ ಉತ್ತರದ ಪ್ರಶ್ನೆಯನ್ನೇ ವಜಾಗೊಳಿಸುವಂಥ ಪ್ರಕ್ರಿಯೆಯನ್ನು ನಾನು ವೈಯಕ್ತಿಕವಾಗಿ ಒಪ್ಪಲಾರೆ. ಯಾಕೆ ಅಂತಂದರೆ ಸಮಗ್ರವಾಗಿ ಆಲೋಚಿಸಿ ವಿವೇಚಿಸಿ ತಿಳುವಳಿಕೆಯಿಂದ ನಿಮ್ಮೊಡನೆ ಮಾತಾಡ್ತಿದ್ದೇನೆ. ಟೋಟಲ್ FIR ರದ್ದತಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿರುವ ಪಿಟಿಷನ್. ಗೌರವಾನ್ವಿತ ನ್ಯಾಯಾಧೀಶರು ನಿಮ್ಮನ್ನು ಪದೇ ಪದೇ ಕರಿಬಾರ್ದು ಅನ್ನೋದಕ್ಕೆ ನವೆಂಬರ್ 12ನೇ ತಾರೀಕುವರೆಗೂ ತಡೆ ನೀಡಿದ್ದಾರೆ. ಆದರೆ SIT ಅವರು ಸಮರ್ಪಕವಾದ ದಾಖಲೆಯನ್ನು ಕೊಡಲಿಲ್ಲ ಅಂದರೆ ಮತ್ತೆ SITಯ ಮೇಲೆ ಕಳಂಕದ ಕಪ್ಪು ಚುಕ್ಕೆಯನ್ನು ಅಂಟೇ ಅಂಟುತ್ತೆ. ಆ ಕಾರಣದಿಂದ ನಮ್ಮ ಈ ಎಲ್ಲ ಹೋರಾಟವನ್ನು ಸಂಶಯಿಸಬೇಡಿ. ನೀವು ಇನ್ನಷ್ಟು ಸಮಯ ಕೊಡಿ, SIT ಮುಂದೆ ನಿಂತ್ಕೊಳ್ಳಿ. ಹಾಗೆ ಈಸಿಯಾಗಿ ಅರೆಸ್ಟ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಿರಪರಾಧಿ ಒಬ್ಬನಿಗೆ ಕಿರುಕುಳ ಕೊಡುವ ಸಾಧ್ಯತೆಗಳೇ ಇಲ್ಲ. ಕೊಟ್ಟರು ಅದು ಸಸ್ಟೇನ್ ಆಗಲ್ಲ. ಸಂತೋಷ ವಿಷಯ ಎತ್ತಬೋದಾಗ, ಆದರೆ ಅವರಿಗೆ ಹೋರಾಟದ ಪರವಾದಂಥ 4 ಜನ ಇರಲಿಲ್ಲ. ನಾಲ್ಕೇ ನಾಲ್ಕು ಜನ ಅವನ ಹಿಂದೆ ಇರಲಿಲ್ಲ. ಆದರೆ ಅವನ ಜಡ್ಜ್ಮೆಂಟ್ ಬಂದ ಮೇಲೆ ಅವನ ಹಿಂದೆ ಎಷ್ಟು ಸಾವಿರ ಜನ ಇದ್ದಾರೆ. ಅದು ನಿಮ್ಮ ಕಾರಣದಿಂದನೇ ಆಗಿರ್ಬೋದು. ಆದರೆ ನೀವು ಯಾವುದೇ ಕಾರಣಕ್ಕೂ ಹೋಗಬೇಡಿ. ಎಲ್ಲ ಚರ್ಚೆಗೆ ಸಿದ್ಧವಿದ್ದೇವೆ, ಬಟ ಬಯಲಾಗಿ ನಿಂತಿರ್ತೇವೆ, ಸತ್ಯಕ್ಕೋಸ್ಕರ ಬೆತ್ತಲಾಗ್ತೇವೆ ಅಂತ ಹೇಳೋದು ಮುಖ್ಯ ಆಗತ್ತೆ. ಮತ್ತು ಬಯಲಾಗಲೇಬೇಕು. ತಪ್ಪು ಯಾರೇ ಮಾಡಿರಲಿ, ಹೇಗೇ ಮಾಡಿರಲಿ, ಯಾವ ರೀತಿಲೇ ಮಾಡಿರಲಿ, ಸತ್ಯವನ್ನು ನಾವು ಮರೆಮಾಚಕ್ಕೆ ಆಗದೇ ಇಲ್ಲ. FIR ರದ್ದತಿಗೆ ಹೋಗಬಾರ್ದಾಗಿ ವಿನಂತಿಸ್ತೀನಿ. ಅದರ ಕಾಪಿ ನನ್ನ ಹತ್ರ ಇರೋದ್ರಿಂದ ನೀವು ನೋಟಿಸ್ ಕೊಡೋದನ್ನು ತಡೆ ಮಾಡ್ಬೋದು, ಅಂದರೆ ಕಿರುಕುಳ ಅನ್ನೋ ಕಾರಣಕ್ಕೆ. ಅದು ಒಂದು ರೀತಿಯಲ್ಲಿ ಒಳ್ಳೆಯದೇ. ಆದರೆ FIR ರದ್ದತಿಗೆ ಹೋಗಿರೋದು ಬಾಲಕೃಷ್ಣನ ಇಟ್ಕೊಂಡು ಅದು ಸರಿ, ಸಮರ್ಪಕವಾಗಿ ಸರಿಯಲ್ಲ. ಆದಾಗ್ಯೂ ಅವರಿಗೂ ಒಂದು ನ್ಯಾಯ ಇದ್ದಾಗ ನಿಮಗೂ ಒಂದು ನ್ಯಾಯ. ಆ ನ್ಯಾಯಗಳ ಅನುಸಂಧಾನದಲ್ಲಿ ನ್ಯಾಯಕ್ಕೋಸ್ಕರ ಹೋಗ್ತಿದ್ದೀವಿ ಅಂದರೆ ಯಾರು ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅಭಿಪ್ರಾಯಗಳ ಮುನ್ನೆಲೆಗೆ ಬರೋದು ಬೇರೆ ರೀತಿ ಆಗುತ್ತೆ ಅನ್ನೋದಷ್ಟೇ ನಮ್ಮ ಹೋರಾಟಗಾರರಿಗೆ ಒಂದು ಕಿವಿ ಮಾತು. ಅದಕ್ಕಿಂತ ಮೀರಿದ್ದು ಮತ್ತೇನೋ ಇದ್ದರೆ ನಾನು ಕೂಡ ಕೇಳಿಸ್ಕೊಳ್ತೇನೆ. ನಮಸ್ಕಾರ.